ಇವತ್ತು ನಾವು ವೆಲ್ವೆಟ್ ಬೀನ್ಸ್ ಬಗ್ಗೆ ಮಾಹಿತಿ ಕೊಡಬೇಕಂತೇಳಿ ವಿಡಿಯೋ ಮಾಡ್ತಾ ಇರೋದು. ಅಡಿಕೆಯಲ್ಲಿ ಅದು ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಲ್ಲಿ ನಾವು ವೆಲ್ವೆಟ್ ಬೀನ್ಸನ್ನ ಹಾಕೋದು ಒಂದು ಇಂಪಾರ್ಟೆಂಟ್ ಭಾಗ ಈಗ. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ವೆದರ್ ರಿಪೋರ್ಟ್ ಬಂದಿದೆ. ಏನಂದರೆ ಈ ಸರಿ ಟೆಂಪ್ರೇಚರು ತುಂಬ ಜಾಸ್ತಿ ಆಗುತ್ತೆ ಅಂತ ಬಂದಿದೆ. ಹಾಗಾಗಿ ನಮಗೆ ಸಕ್ಕಿಂಗ್ ಪೆಸ್ಟ್, ರಸ ಇರ್ತಕ್ಕಂಥ ಕೀಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ನಿರ್ವಹಣೆಯಲ್ಲಿ ನಮಗೆ ಹಸಿರೆಲೆ ಗೊಬ್ಬರಗಳ ಪಾತ್ರ ಬಹಳ ಮುಖ್ಯವಾಗುತ್ತೆ. ನಾವು ಹಸಿರು ಹೊದಿಕೆ ಮೇಂಟೈನ್ ಮಾಡಿಲ್ಲ ಅಂದರೆ ರಸ ಹೀರೋ ಕೀಟಗಳ ಸಂಖ್ಯೆ ಭಾಳ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಬಹಳ ಮುಖ್ಯವಾಗಿ ನಾವು ವೆಲ್ವೆಟ್ ಬೀನ್ಸ್ ಆಗಿರ್ಬೋದು, ಸೆಣಬಾಗಿರ್ಬೋದು, ಈ ದಯಾಂಚ ಆಗಿರ್ಬೋದು, ಈ ಬೆಳೆಗಳನ್ನು ಬೆಳೆಯೋದು ತುಂಬ ಇಂಪಾರ್ಟೆಂಟು. ಅದು ಎಸ್ಪೆಷಲಿ ಈ 10 ವರ್ಷದ ಒಳಗಡೆ ಏನಿರ್ತಕ್ಕಂಥ ತೋಟಗಳಲ್ಲಿ ಅದು ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ರಸ ಹೀರೋ ಕೀಟಗಳು ಹಿಂಗಾರಲ್ಲೂ ಇದೆ, ಎಲೆ ಕೆಳಗಡೆನೂ ಇದೆ, ಹಾಗೆ ಈಗ ಕಾಂಡದ ಮೇಲೂ ಸ್ಕೇಲ್ಸ್ ಬರ್ತಾ ಇದೆ. ಸೊ ಈ ಥರದ ಪೆಸ್ಟ್ಗಳನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ನಾವು ವೆಲ್ವೆಟ್ ಬೀನ್ಸ್ ಈ ಥರದ ಬೆಳೆಗಳಿಗೆ ಹೋಗೋದು ಉತ್ತಮ ಒಂದು. ಆಮೇಲೆ ನಾವು ಕೆಲವೊಂದು ಟೈಮ್ ಏನಾಗುತ್ತೆ, ಗೊಬ್ಬರಗಳನ್ನು ಕೊಡಬೇಕು ಅಂತ ಇರುತ್ತೆ, ಬಟ್ ಕೆಲವೊಂದು ಟೈಮ್ ಕೊಡೋಕ್ಕಾಗೋದಿಲ್ಲ. ಆಮೇಲೆ ಕೆಲವೊಬ್ಬರು ನಾವು ಟ್ರೈಕೋಡರ್ಮಾ, ಸೂಡೋಮೋನಸ್ ಮತ್ತು EMC ಈ ಥರದಗಳನ್ನು ಕೊಡಬೇಕು ಅಂತ ಇರುತ್ತೆ. ಏನಾಗುತ್ತೆ, ನಾವು ಪೂರ್ತಿ ಕಲ್ಟಿವೇಷನ್ ಮಾಡಿಬಿಟ್ಟು ಖಾಲಿ ಹೊಲದಲ್ಲಿ ನಾವು ಅದನ್ನೆಲ್ಲ ಕೊಟ್ಟರೆ ಈ ಟೆಂಪ್ರೇಚರಿಗೆ ಅವೆಲ್ಲ ವರ್ಕ್ ಆಗೋದು ಕಷ್ಟ ಆಗುತ್ತೆ. ಸೊ ನಮ್ಮ ತೋಟದಲ್ಲಿನ ಆಂತರಿಕ ವಾತಾವರಣ ಚೆನ್ನಾಗಿದ್ದರೆ ನಾವು ಅಂದ್ಕೊಂಡ ಗೊಬ್ಬರಗಳನ್ನು ಅಥವಾ ನಾವು ಅಂದ್ಕೊಂಡಂಥ ಸೂಕ್ಷ್ಮಾಣುಜೀವಿಗಳನ್ನು ನಾವು ಯಾವಾಗಲಾದರೂ ಸೇರಿಸ್ಬೋದು. ನಾವೇನಾಗುತ್ತೆ, ಈ ವೆಲ್ವೆಟ್ ಬೀನ್ಸ್ ಆ ಥರ ಈ ಥರ ಇರುತ್ತಲ್ಲ, ಈ ಥರ ರೂಟ್ ಝೋನಲ್ಲಿ ಈ ಥರ ಕವರ್ ಆದಾಗ ನಾವು ಯಾವಾಗಲಾದ್ರೂ ಟ್ರೈಕೋಡರ್ಮಾ ಕೊಡ್ಬೋದು, ಯಾವಾಗಲಾದರೂ ಸುಡೋಮೋನಸ್ ಕೊಡ್ಬೋದು. ಇನ್ ಕೇಸ್ ನೀವು ಕೆಲವೊಂದು ಸರಿ ಫರ್ಟಿಲೈಸರ್ ಶೆಡ್ಯೂಲ್ ಮಿಸ್ ಆಗಿತ್ತು ಅಂದರೆ ಈ ಥರ ಕೆಳಗಡೆ ರೂಟ್ ಝೋನಿಂದ ಸ್ವಲ್ಪ ಒಂದು ಅಡಿ ಬಿಟ್ಟು ಕೊಟ್ಟು ನೀರೆಲ್ಲ ಚೆನ್ನಾಗಿ ಚೆನ್ನಾಗಿ ಬಿಟ್ಟರೆ ಅದು ಕ್ಲೀನಾಗಿ ಗೊಬ್ಬರನೂ ಕರಗುತ್ತೆ, ನಾವು ಸೂಕ್ಷ್ಮಾಣುಜೀವಿಗಳನ್ನ ಸೇರ್ಸೋಕ್ಕೂ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನಾವೇನೇ ಮಾಡೋದಿದ್ರೂ ಈ ಥರ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮಾಡಿದರೆ ಮಾತ್ರ ಅಡಿಕೆಗೆ ಫ್ಯೂಚರ್ ಇದೆ, ಇಲ್ಲ ಅಂದರೆ ಅಡಿಕೆ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ. ಒಂದು ಇದ್ರದ್ದು ಬೇರೆ ಬೆನಿಫಿಟ್ಸ್ ಗೊತ್ತು. ನೀವು ಸುಣ್ಣ ಹೊಡೆಯೋಕ್ಕೆ ಎಷ್ಟು ಖರ್ಚು ಮಾಡ್ತೀರೋ ಗೊತ್ತಿಲ್ಲ, ಅದು ಭಾಳ ತುಂಬ ಜನ ಖರ್ಚು ಮಾಡ್ತಾರೆ, ಅದು ಯೂಸ್ ಆಗಲ್ಲ. ಯಾಕೆಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಸುಣ್ಣ ಹಚ್ತಾರೆ, ಸ್ಪ್ರಿಂಕ್ಲರ್ ಮಾಡ್ತಾರೆ, ಅದು ಸುಣ್ಣ ಅರ್ಧ ಹೋಗುತ್ತೆ. ಹಾಗಾಗಿ ಇದು ನಾವು ಈ ಥರ ವೆಲ್ವೆಟ್ ಬೀನ್ಸ್ ಗಿಡಕ್ಕೆ ಮೇಲೆ ಹಬ್ಸೋದ್ರಿಂದ ಏನಾಗುತ್ತೆ, ನಾವು ಸುಣ್ಣ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ನಾವು ಯಾವ ಥರನಾರ ಮಾಡ್ಬೋದು. ಒಂದು 10 ವರ್ಷದೊಳಗಡೆ ಗಿಡ ಇತ್ತು, ನಿಮಗೆ ಅಷ್ಟು ಹೈಟ್ ಬೇಡ ಅಂತ ಹೇಳಿದರೆ ನೀವು ಕೆಳಗಡೆನೇ ಹಬ್ಬಿಸ್ಬಿಡ್ಬೋದು. ಅವಾಗ ಏನಾಗುತ್ತೆ, ಸಾಯಿಲಲ್ಲಿ ಮಾಯಿಶ್ಚರ್ ಇರುತ್ತೆ, ಶೇಡು ಟೆಂಪ್ರೇಚರ್, ಸಾಯಿಲ್ ಟೆಂಪ್ರೇಚರ್ ಕಮ್ಮಿನೂ, ಸಾಯಿಲ್ ಟೆಂಪ್ರೇಚರ್ ಕೂಡ ಕಮ್ಮಿ ಆಗುತ್ತೆ. ಕಮ್ಮಿ ಆದಾಗ ಏನಾಗುತ್ತೆ, ನಮಗೆ ಸಕ್ಕಿಂಗ್ ಪೆಸ್ಟ್ಗಳು ಕಡಿಮೆ ಆಗುತ್ತೆ, ಆಮೇಲೆ ಮಣ್ಣಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿಗೆ ಹಾನಿ ಆಗೋದಿಲ್ಲ.
ಆಯಿತಾ? ಆಮೇಲೆ ಇತರೆ ನಾವು ಹಸಿರೆಲೆ ಗೊಬ್ಬರಗಳಿಗೆ ಕಂಪೇರ್ ಮಾಡಿದರೆ ಇದು ಬೇಗ ಕರಗುತ್ತೆ ಮಣ್ಣಲ್ಲಿ. ಇದನ್ನು ಯಾವಾಗ ಹಾಕಬೇಕು ಅಡಿಕೆಯಲ್ಲಿ, ಎಸ್ಪೆಷಲಿ ಅಡಿಕೆಯಲ್ಲಿ, ಎಲ್ಲ ಬೆಳೆಯಲ್ಲೂ ಯೂಸ್ ಮಾಡ್ಬೋದು, ನಾನು ಎಸ್ಪೆಷಲಿ ಅಡಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ನೀವು ಇದನ್ನು ಅಕ್ಟೋಬರ್ ತಿಂಗಳು, 6 ತಿಂಗಳು ಬರುತ್ತೆ ಇದು, ಆಯಿತಾ? ನೀವು ಅಕ್ಟೋಬರ್ ತಿಂಗಳಲ್ಲಿ ಹಾಕಿದರೆ ಅಪ್ ಟು ನೀವು ಏಪ್ರಿಲ್ ಮೇವರೆಗೂ ಮೇಂಟೈನ್ ಮಾಡ್ಬೋದು. ಆಮೇಲೆ ಏನಾಗುತ್ತೆ, ರೈನಿ ಸೀಸನ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಅದನ್ನು ತೆಗೆದುಬಿಟ್ಟು ಅಲ್ಲೇ ಬುಡದ ಹತ್ರ ಹಾಕಿಬಿಟ್ರೆ ನಿಮಗೆ ಆಲ್ಮೋಸ್ಟ್ ನಮಗೆ ಏನು ನೈಟ್ರೋಜನ್ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಆ ರೇಂಜಿಗೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ, ಓಕೆನಾ? ಆಮೇಲೆ ನಿಮಗೆ ಗೊತ್ತು, ನೈಟ್ರೇಟ್ ಫಾರ್ಮಲ್ಲಿ ನಾವು ಯೂರಿಯಾನ ಕೊಟ್ಟರೆ ಎಷ್ಟು ಮಣ್ಣಲ್ಲಿರೋ ಸೂಕ್ಷ್ಮಾಣು ಜೀವಿಗಳಿಗೆ ಹಾನಿಯಾಗುತ್ತೆ. ಸೊ ಹಾಗಾಗಿ ಆ ಥರ ಆಗದೆ ಮಣ್ಣನ್ನು ನಾವು ಚೆನ್ನಾಗಿ ಇಟ್ಕೋಬೇಕು ಅಂದ್ರೂ ಈ ಹಸಿರೆಲೆ ಗೊಬ್ಬರ ಭಾಳ ಇಂಪಾರ್ಟೆಂಟ್. ಹಾಗಾಗಿ ಎಲ್ಲರೂ ಈ ಥರ ಹಸಿರೆಲೆ ಗೊಬ್ಬರಗಳನ್ನು ಬಳಸಿ ಮತ್ತು ಅಡಿಕೆಯಲ್ಲಿ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮಾಡಿ ಅಂತ ಹೇಳ್ತಾ
ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಚಾನಲ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.